ಮೇಲೆ ಬರುವಾಗ ಹೀಗೆ ಬಂದು ಈಚೆ ಬರುವಾಗಲೂ ಇಲ್ಲಿಗೆ ಬಿಸಿಲು ಬೀಳ್ತದೆ, ಇಲ್ಲಿಗೆ ಬರುವಾಗ ಇಲ್ಲಿಗೆ ಬಿಸಿಲು ಬೀಳ್ತದೆ. ಎಲ್ಲ ಬುಡಗಳಿಗೂ ಬಿಸಿಲು ಬೀಳಬೇಕು, ಆಗ ಮಾತ್ರ ಗಿಡ ಆರೋಗ್ಯವಾಗಿರ್ತದೆ. ಅದೇ ನೀವು ಪೂರ್ವ ಪಶ್ಚಿಮ ಮಾಡಿದ್ರಿ ಅಂತೇಳಿ ಆದರೆ ಇಲ್ಲಿಂದ ಸೂರ್ಯ ಬರಬೇಕಿದ್ರೆ ಇಲ್ಲಿಗೊಂದು ಬಿಸಿಲು ಬೀಳ್ತದೆ, ಈಚೆ ಸೈಡಿದ್ದೆಲ್ಲದಕ್ಕೆ ಅದರ ನೆಕ್ಸ್ಟಿನ ಗಿಡಗಳದ್ದು ನೆರಳು ಅದರ ಮೇಲೆ ಬೀಳ್ತಾ ಹೋಗ್ತದೆ. ಇಲ್ಲಿಗೆ ಯಾವುದಕ್ಕೂ ಬುಡಕ್ಕೆ ನಿಮಗೆ ಬಿಸಿಲು ಬೀಳುವುದಿಲ್ಲ. ಹೀಗೆ ಬರ್ತದೆ, ಹೀಗೆ ಬರುವಾಗ ಈಚೆ ಸೈಡಿಗೆ ಬರುವಾಗಲೂ ಇಲ್ಲಿದ್ದು ನೆರಳು ಇಲ್ಲಿಗೆ ಬೀಳ್ತಾ ಬರ್ತದೆ.
ನಾನು ಒಂದು ಸಲ ಇದು ಮಾಡಿದೆ, ಉತ್ತರ ದಕ್ಷಿಣ ಇದು ಮಾಡಿ, ಆವಾಗ ನಮಗೆ ಅದು ಸರಿ ಇದಾಗಲಿಲ್ಲ. ಆಮೇಲೆ ನೋಡಿ ಪೂರ್ವ ಪಶ್ಚಿಮ ಮಾಡಿದೆ.
ಉತ್ತರ ದಕ್ಷಿಣ ಮಾಡಬೇಕು ಯಾವಾಗಲೂ.
ಹ್ಞೂ ಹ್ಞೂ
ನೀವು ಎಲ್ಲೇ ನೀವು ಇದು ಮಾಡಿ ಸಾಲು ಮಾಡುವಾಗ ಯಾವಾಗಲೂ ಉತ್ತರ ದಕ್ಷಿಣ ಮಾಡಬೇಕು, ಆಗ ನಿಮಗೆ ಕರೆಕ್ಟಾಗಿ ಇದು ಬರ್ತದೆ
ಹ್ಞೂ ಇದು ಈ ಸಲದ ಇದನ್ನು ಈ ಸಲ ಮಾಡೋದೆಲ್ಲ ಆ ಥರನೇ ಮಾಡಿಬಿಡು. ಉತ್ತರ ದಕ್ಷಿಣ ಮಾಡಿದಾಗ ಏನು ರಿಸಲ್ಟ್ ಎಲ್ಲ ಅದರಲ್ಲಿ ಗೊತ್ತಾಗ್ತದೆ. ಇಷ್ಟ ತನಕ ಮಾಡಿದ್ದಕ್ಕೆ ಅದು ಒಂದು ಒಳ್ಳೆಯ ವಿಚಾರ ಗೊತ್ತಾಗ್ತದಲ್ಲ.
ಬರ್ತದೆ. ನೀವು ಈಗ ಇದು ಮಾಡ್ತೀರಿ ಅಂತ ಹೇಳಿ ಆದರೆ ಸ್ವಲ್ಪ ಕೆಂಪು ಮಣ್ಣು ತಗೊಳ್ಳಿ ಸ್ವಲ್ಪ.
ಹ್ಞೂ
ಎಷ್ಟು ಜಾಗದಲ್ಲಿ ನೀವು ತರಕಾರಿ ಮಾಡೋದು?
ತರಕಾರಿ ಅದು ಅಲ್ಲಿ ಗದ್ದೆ ಇದ್ದದ್ದೆಲ್ಲ ಸಾಧಾರಣ ಒಂದು ಎರಡು ಎಕರೆ ಗದ್ದೆ ಉಂಟು.
ಹ್ಞೂ,
ಎರಡು
ಮತ್ತು
ಎರಡು ಎಕರೆ ಮಾಡಬೇಡಿ, ಒಂದು ಎಕರೆ ಮಾಡಿ ಮೇಂಟೈನ್ ಮಾಡಿ.
ಎಕರೆ ಎರಡು ಎಕರೆ ಆಗೋದಿಲ್ಲ ನಿಮಗೆ,
ಒಂದು ಎಕರೆ ಅರ್ಧ ಎಕರೆ.
ಮೇಂಟೈನ್ ಮಾಡಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ನಾನು ಮಾಡಿ ಸೋತಿದ್ದೇನೆ, ನಾನೀಗ ಮಾಡದೇ ಬಿಟ್ಟಿದ್ದೇನೆ. ಮತ್ತು ಅದಕ್ಕೆ ಏನು ಅಂತ ಹೇಳಿದರೆ ನಿಮ್ಮ ಮಾರ್ಕೆಟ್ ಉಂಟಲ್ಲ, ರೆಡಿ ಇರಬೇಕು.
ಮಾರ್ಕೆಟ್ ಸಮಸ್ಯೆ.
ಇಲ್ಲ ಅಂತ ಹೇಳಿದರೆ ಮತ್ತೆ ಬಿ ಬೇಸರ ಆಗಿ ಹೋಗ್ತದೆ. ನೀವು ನಾನು ಸೌತೆ ಮಾಡಿದ್ದೇನೆ ಲಾಸ್ಟಿಗೆ ಫಾರ್ಮ್ ಬಂದು ಮಾಡಿ ಸೌತೆಯನ್ನು ಒಳಗಿಟ್ಟದ್ದು ಎಂಟೂವರೆ ಕ್ವಿಂಟಲ್ ಆಗಿದೆ, ಕಾಲು ಎಕರೆ. ಆ ಇದು ಆಚೆ ಗದ್ದೆಯಲ್ಲಿ ಉಂಟಲ್ಲ,
ಹ್ಞೂ
ಹಲೋ, ಹಾಂ.
ಅರ್ಧ ಜಾಗದಲ್ಲಿ ಮಾಡಿದ್ದು.
ಗೋ ಒಡ್ಡೆ ಬೆಂಡೆ ನಾಲ್ಕು ಐವತ್ತು ಕೆ ಜಿ ಗೋಣಿ ಕೊನಾಗ ಪೂರ ಇತ್ತನ ಕೊರ್ಲೆ ಎಂಕ್ ಬೋಡು ಎಂಕುಲು ದೇತನ ಅಂತ ಬೇಕು ಅಂತ ಹೇಳ್ತಾರೆ.
ಹ್ಞೂ
ತಗೊಂಡೋದ್ಮೇಲೆ ರಡ್ಡು ಮುಕ್ಕಾಲು ಅಲ್ಲಿ ಮಾರ್ಕೆಟಲ್ಲಿ ನೂರು ರೂಪಾಯಿ ಉಂಟು. ನಮಗೆ ಹೀಗೆ ತಗೊಂಡೋಗ ಸ್ವಲ್ಪ ಒಂದು ನಾ ಎರಡು ಮೂರು ಕೆ ಜಿ ತಗೊಂಡು ಹೋಗೋದಕ್ಕೆ ಕೊಟ್ಟಾಗ ಒಳ್ಳೆ ರೇಟ್ ಕೊಡ್ತಾರೆ, ಎಪ್ಪತ್ತು ಅರವತ್ತು ಎಪ್ಪತ್ತು.
ನೀವು ಎಂತ ಮಾಡಿ ಅಂತ ಹೇಳಿದರೆ ಅದಕ್ಕೆ ಉಂಟಲ್ಲ, ಸ್ವಲ್ಪ ಈಗ ಒಂದು ಅರ್ಧ ಎಕರೆ ಮಾಡ್ತೀರಿ ಅಂತ ಹೇಳಿ ಆದರೆ ಒಂದು ಐವತ್ತೈವತ್ತು ಕೆ ಜಿ, ಇಲ್ಲದಿದ್ದರೆ ಒಂದು ನೂರು ಕೆ ಜಿ ಇದು ಕೆಂಪು ಮಣ್ಣು, ಮತ್ತು ಇದು ಬಿಳಿ ಬಿಳಿ ಮಣ್ಣು ಅಂತ ಹೇಳಿದರೆ ಸೇಡಿ, ಹಾಂ ಜೇಡಿ ಮಣ್ಣು, ಮತ್ತು ಇದು ಎಲ್ಲೋ ಎಲ್ಲೋ ಅಂತ ಹೇಳಿದರೆ ಜೇಡಿ ಮಣ್ಣು, ವೈಟ್ ಅಂತ ಹೇಳಿದರೆ ಇದು ಇದು ಬರ್ತದಲ್ಲ ಜಿಪ್ಸಮ್ ಪೌಡರ್ ಅಂತೇಳಿ, ಅದನ್ನು ಸ್ವಲ್ಪ ತಗೊಂಡು ಬಂದು ಸ್ವಲ್ಪ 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 ಹಾಕಿಬಿಡಿ.
ಹಾಂ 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 ಜೇಡಿ ಮಣ್ಣನ್ನು, ಹಾಂ ಸೇಡಿ ಮಣ್ಣು, ಹಾಂ ಹ್ಞೂ ಹಾಂ ಹ್ಞೂ
ಒಮ್ಮೆ ಕೆಂಪು ಮಣ್ಣು ಹಾಕಿ, ಮತ್ತು ಇದು ಇದು ಹಾಕಿ, ಎಂಥದ್ದು ಜಿಪ್ಸಮ್ ಪೌಡರ್ ಹಾಕಿ ಮತ್ತು ಇದು ಸೇಡಿ ಸೇಡಿ ಮಣ್ಣು ಸ್ವಲ್ಪ ಹಾಕಿ ಬಿರ್ಕೊಂದು ಪೋಪುಂಡು ಆತೆ.
ಬೆಳ್ಳಿ. ಹಾಂ. ಹ್ಞೂ ಹ್ಞೂ
ಪಾಡ್ದಾಯಿ ಬೊಕ್ಕ ಬಕ್ಕ ಇನ್ನು ಈರೆಂಚಿನ ಟಿಲ್ಲರಡು ಇಂದು ಮನ್ಪುವರ ಎಂಚಿನ ಹಾಂ ಟಿಲ್ಲರಡು ಬೊಕ್ಕ ದತ್ತದ ಬುಡ್ಲೆ.
ದಪ್ಪನ ಲೆಕ್ಕ.
ದತ್ತದನಗ ಉಂದು ದಾಯೆಗ್ ಪಾಡುನ ಪಂಡಂಡ ಜೇಡಿ ಮಣ್ಣು ಎಂಕಲ್ ಪನ್ಪಾತೆ ಐಟ್ ಮಿನರಲ್ ಕಂಟೆಂಟ್ ಹೈಯೆಸ್ಟ್ ಇಪ್ಪುಂಡು.
ಹಾಂ ಹಾಂ ನೀರು ಪತನ್ನ ಕೆಪಾಸಿಟಿ.
ಮಿನರಲ್ ಕಂಟೆಂಟ್ ಖನಿಜ ತತ್ವ
ಹ್ಞೂ ನೀರ್ದ ಹಾಂ ಖನಿಜ.
ಜಾಸ್ತಿ ಇರುತ್ತೆ.
ಖನಿಜಾಂಶ ಮಸ್ತ್ ಇಪ್ಪುಂಡು.
ಹಾಂ
ವೈಟ್ ಇಂದೆಟ್ಲ ಅವು ಪಂಡಂಡ ಸ್ಟೋನ್ ಪೌಡರ್ ಅವು ಬರ್ಪುಂಡು, ಅವೆಟ್ಲ ಈರೆಗ್ ಖನಿಜ ತತ್ವ ಇಪ್ಪುಂಡು.
ಹಾಂ ಹಾಂ
ಕೆಂಪು ಮಣ್ಣಡು ಈರೆಗ್ ಇಂದು ಮೀನ್ ಬೇತೆ ಟೈಪುದ ಇಂದು ಬರ್ಪುಂಡು. ಅವೇ ನೀರು ಪಾಡಿಯಾರು ಅಂದಾಂಡ ಈರ್ನ ಮಣ್ಣಿಗೆ ಬೋಡಿತ್ತಿನ ಖನಿಜ ಇಂದು ಪೂರ ಅಡೆಗ್ ತಿಕ್ಕಂಡು. ಐಡ್ದು ಬೊಕ್ಕ ಅಗ್ನಿಹೋತ್ರದ ನೀರು ಬಂಡೆ ನೀರೆಗ್ ಅವೇನಾರ ಪಾಡ್ಲೆ, ಪಾಡ್ದು ಉತ್ತುದು ಬಿಡ್ಲೆ ಐನ್ ಉತ್ತುದು ಬಿಡ್ದು ಒಂಜಿ ವಾರದ ಬೊಕ್ಕ ಕೂಡ ಅಗ್ನಿಹೋತ್ರದ ನೀರು ಪಾಡ್ಲೆ.
ಎಂಗ್ಲ ಎಕ್ಸ್ಟ್ರಾ. ಹಾಂ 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 ಸಾಲು ಮಲ್ತಿಬಕ್ಕ
ಅತ್ತು ಇಮಿಡಿಯೇಟ್ ನೀರು ಮಲ್ಪಾರ ದತ್ತಿ ಕೂಡಲೇ
ಅಂದು ಎಂಕಲ ಬನ್ನಗಿತ್ತು ಎಂಕಲ ಅಲ್ಪ ಪಡೀಲ್ ಬಿಡ್ತಿನ ಕಂಡ ಉಂಟು ಅವೇ ನಾವಿತ್ತೆ ಮಲ್ಪೊಡು.
ಅಂದು ಅವ ಅವೊಂಜಿ ಮೂಜಿ ಸಲ ಪಾಡ್ಲೆ ಇರು ಅಗ್ನಿಹೋತ್ರದ ನೀರು.
ಅವೇನು ಈ ಸರ್ತಿ ಐಕ್ ಒಂಜಿ ಮುಂಚಿದ ಪಾಡ್ರೆ ಉಂಡು ಬೊಕ್ಕ.
ಅತ್ತು ಮೂಜಿ ಸಲ ಪಾಡ್ಲೆ ಇರು ಎಂದೆ ಅತ್ತು ಒಟ್ಟು ಒಂಜಿ ಒಂದು ಸ್ಟಾ ಸ್ಟಾರ್ಟ್ ಆದ ಇಂದಾಪುನಡೆ ಮುಟ್ಟ ಮೂಜಿ ಸಲ ಇರು ಇಂದು ಪಾಡ್ದು ಬಿಡ್ಲೆ ಅಗ್ನಿಹೋತ್ರದ ನೀರು.
ಹಾಂ ಸುರುಟು ಮೂಜಿ ಸಲ ಅವಡ ಬೊಕ್ಕಲ ಒಟ್ಟು ಕೊಟ್ಟು. ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಇರೆಗ್ ಇಂದು ಉಂಡತೆ ಜೀವಾಮೃತ ಮಲ್ಪಾರತೆ, ಜೀವಾಮೃತ ಮಲ್ತದು ಪಾಡ್ಲೆ ಐಕ್.
ಹ್ಞೂ ಹಾಂ
ಬೇತೆ ದಾಲ ಪಾಡ್ರೆ ಬೋಡ್ಚಿ, ಬೇತೆ ದಾಲ ಪಾಡ್ನ ಬೋಡ್ಚಿ.
ಅದೇ
ಬೊಕ್ಕ ಇಂಜಿನ ಪಂಡ ಅವು ಗೊಬ್ಬರ ಅತ್ತು ಅತ್ತು ಅವು ಗೊಬ್ಬರ ಅತ್ತು.
ಕಿದೆತ ಗೊಬ್ಬರ ಪಾಡಲ್ಲಿ. ಹಾಂ
ಈರ್ ನಮ್ಮ ಎಂಚಿನ ಪಂಡ ನಮ್ಮ ನೆನಪುನ ಎಂಚಿನ ಪಂಡ ಈ ಜೀವಾಮೃತ ಪೂರ ಗೊಬ್ಬರ ಅಂದು ಅವು ಗೊಬ್ಬರ ಅತ್ತು. ಅವು ಎಂಚಿನ ಪಂಡ ನಿಕ್ಕಲ್ನ ಪಾಡುನ ಗೊಬ್ಬರನ್ನು ಉಂಡತೆ.
ಹಾಂ
ಇತ್ತೆ ಯಾನ್ ಇರೆಗ್ ಒಂಜಿ ಅರಿ ಕೊರುನು ಅಂದಾಂಡ ಈರ್ ಬೇಯ್ಪಾವು ಜರ, ಆ ಬೇಯ್ಪಾವನ ಪ್ರೋಸೆಸ್ ಆ ಇಂದು ಮಲ್ಪುಂಡು ಓವು ಜೀವಾಮೃತ ಮಲ್ಪುಂಡು.
ಹಾಂ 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 ಜೀವಾಮೃತದ
ಇರೆಗ್ ಅಂಚನೆ ಅವೆಕ್ ತಿನ್ನೆ ರಾಪುಜಿ,
ತಿನ್ನೋಡು ಕ ಜೀರ್ಣ.
ತಿನಿಯರೆ ತಿನಿಯರೆ ಅವಕಾಶ ಮಲ್ತು ಕೊರ್ಪುಂಡು ಜೀವಾಮೃತ. ಜೀವಾಮೃತ ಎಂಚ ಅವಕಾಶ ಮಲ್ತು ಕೊರ್ಪುಂಡು ಇತ್ತೆ ಮಣ್ಣಡಿಪ್ಪುನ ಖನಿಜ ಖನಿಜ ತತ್ವ ಆವಡ್, ಬೋರಾನ್ ಆವಡ್, ಬೊಕ್ಕ ಇಂದು ಎಂಚಿನೆ ಫಾಸ್ಫರಸ್ ಬೊಕ್ಕ ಇಂದು ಇರ್ನ ಎನ್ ಪಿ ಕೆ ಇಂದು ಉಂಡತೆ ಅವು ಪೂರೆಲ್ಲ ಎಂಚಿನ ಪಂಡಂಡ ಅವು ರಾ ಫಾರ್ಮ್ ಇಪ್ಪುಂಡು.
ಹ್ಞೂ ಹ್ಞೂ
ಅವೇನು ಆಕ್ಸಿಡೈಸೇಷನ್ ಫಾರ್ಮ್ ಕನಪುನ ಏರು
ಈ ಜೀವಾಣುಲ ಒಂದೆತ್ತ.
ಜೀವಾಣುಲು.
ಹಾಂ
ಜೀವಾಣುಲು ಎಂಚಿನ ಜೀವಾಣುಲೆನ ವೃದ್ಧಿ ಮಲ್ಪುನ ಬೇಲೆ ಈರ್ನ ಜೀವಾಮೃತ ಮಲ್ಪುಂಡು
ಹಾಂ ಆ ಥರದ ಒಂದೆಟ್ಟು.
ಅಂದ್. ಒಂಜಿ ಒಂಜಿ ಇತ್ತೆ ಪೆತ್ತದ ಊರ್ದ ಪೆತ್ತದನೇ ಅಂಬಿ ಪಾಡೋಡುಂದು ದಾಯೆಗ್ ಪನ್ಪುನು ಪನ್ಲೆ.
ಐಟ್ ಅಂತ.
ಒಂಜಿ ಇತ್ತೆ ದೇ ದೇಸಿ ಎಂದು ಈರ್ನ ಜರ್ಸಿ ಹೆಚ್ ಎಫ್ ಉಡ್ಲ ಅಂಬಿಡ್ ಎಂದು ಇಪ್ಪುಂಡು, ಜೀವಾಣುಲು ಇಪ್ಪುಂಡು, ಬ್ಯಾಕ್ಟೀರಿಯಾ ಇಪ್ಪುಂಡು.
ಹ್ಞೂ
ಆಂಡ ಎಂಚಿನ ಪಂಡ ಆಜೆಡ್ದು ಏಳು ಕೋಟಿ ಇಪ್ಪುಂಡು ಒಂಜಿ ಗ್ರಾಮಡ್.
ಹ್ಞೂ ಹಾಂ ಹಾಂ ಹಾಂ
ಅವೇ ಈರ್ನ ಊರ್ದ ಪೆತ್ತದ ಅಂಬಿಡ್ ಮುಪ್ಪ ಕೋಟಿ ಮುಟ್ಟ ಇಪ್ಪುಂಡು.
ಹಾಂ ಆಯಿತಾ, ಕೆಪಾಸಿಟಿ ಜಾಸ್ತಿ ಉಂಟು.
ಕೆಪಾಸಿಟಿ ಜಾಸ್ತಿ ಉಂಟು. ಐಕ್ಕೋಸ್ಕರ ಎಂಚಿನ ಪಂಡ ಈ ರೈನು ಫೋರ್ಟಿಫೈ ಮಲ್ತದಾನಾಗ ಆಚೆಡ್ದು ಏಳು ದಿನ ಈ ಜಾಗದಲ್ಲಿ ನೋಡಿ, ಇಲ್ಲಿ ಇಲ್ಲಿರುವಂಥದ್ದು ಬೇರು.
ಹ್ಞೂ ಬಿಸಿಲು ಎಲ್ಲಿ ಬರ್ತದೆ ಅಲ್ಲಿ. ಹ್ಞೂ
ನೀವು ಇಲ್ಲಿಗೆ ನೀರು ಕೊಟ್ಟರೆ
ಹ್ಞೂ
ಪ್ರಯೋಜನ ಇಲ್ಲ.
ಆ್ಯಕ್ಚುಲಿ ಅದಕ್ಕೆ ಏನು ಅಂತ ಹೇಳಿದರೆ, ಈಗ ನಾವು ಇದೆಲ್ಲ ಇದೆಲ್ಲ ಮಾಡ್ತೇವೆ ನೋಡಿ. ಇದೀಗ ಈ ಇದು ಹೊಂಡ ತುಂಬಿಸ್ಲಿಕ್ಕೋಸ್ಕರ ಇದೆಲ್ಲ ಹಾಕ್ತಾ ಇರೋದು.
ಹ್ಞೂ
ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಇಲ್ಲಿ ನೀವೀಗ ಎಲ್ಲಿಯಾದರೂ ಒಂದು ಎರಡು ಸಾಲು ಉಂಟಲ್ಲ, ಈ ಸಾಲು ಇಲ್ಲಿ ನೀವು ನಿಮ್ಮ ವೇಸ್ಟನ್ನೆಲ್ಲ ಹಾಕ್ತಾ ಹೋಗಿ ಇಲ್ಲಿ.
ಹ್ಞೂ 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 ಒಳ್ಳೆ ಇದು ಬರ್ತದೆ.
ಹಾಂ, ಈ ಈ ವೇಸ್ಟ್ ಉಂಟಲ್ಲ, ಇದು ಇಲ್ಲೇ ಇರಲಿ, ಇಲ್ಲಿ ಇಲ್ಲೇ ಇಲ್ಲೇ ಈ ಥರ ಹಾಕಿಬಿಡಿ. ಹಾಕಿ ಕಟ್ ಮಾಡಿ ಕಟ್ ಮಾಡಿದ್ದನ್ನು ಹಾಕ್ತಾ ಇರಿ. ನಿಮಗೆ ಒಂದು ನೋಡಿ, ತೆಗೆದು ಗೊಬ್ಬರ ತಂದು ಹಾಕಲಿಕ್ಕೆ ಜನ ಬೇಡ, ಇಲ್ಲೇ ಇದಾಯಿತು. ನಿಮ್ಮದು ಏನೆಲ್ಲ ನೀವು ಗೊಬ್ಬರದ ನೀರೆಲ್ಲ ಮಾಡಿದ್ದೀರಿ, ಇದರ ಮೇಲೆ ಹಾಕ್ತಾ ಹೋಗಿ. ಸ್ವಲ್ಪ ಇದು ಬೂದಿ ಬೂದಿ ಸಿಕ್ಕಿದರೆ ಬೂದಿಯನ್ನು ಸ್ಪ್ರಿಂಕಲ್ ಮಾಡ್ತಾ ಹೋಗಿ. ರಾಕ್ ಫಾಸ್ಫೇಟ್ ಅಂತೇಳಿ ಸಿಗ್ತದೆ, ಗೊತ್ತಾಯ್ತಾ?
ಹಾಂ ಹಾಂ
ಅದು ಕೆಮಿಕಲ್ ಅಲ್ವಾ?
ಅಲ್ಲ ಅಲ್ಲ, ಹಾಂ, ಅದು ಸ ಇದು ಸ್ಟೋನ್ ಪೌಡರ್ ಅದು.
ಅಲ್ವಾ ರಾಕ್ ಬಾಲ್? ಹ್ಞೂ ಹೌದಾ?
ಹಾಂ, ಸ್ಟೋನ್ ಪೌಡರಲ್ಲಿ ಏನು ಅಂತ ಹೇಳಿದರೆ ನಿಮಗೆ ಖನಿಜ ಸತ್ವ ಜಾಸ್ತಿ,
ಅದೇನಕ್ಕೆ? ಹ್ಞೂ ಹ್ಞೂ
ಬೇರೆ ಬೇರೆ ರೀತಿಯದ್ದು ಖನಿಜ ಸಿಗ್ತದೆ. ಆ ಖನಿಜ ಸತ್ವ ಇರುವಂಥದ್ದು ಅದರಲ್ಲಿ ಮೂವತ್ತ ಮೂವತ್ತ ಎಂಟು ಪರ್ಸೆಂಟ್ ಖನಿಜ ಇದೆ ಇದರಲ್ಲಿ ರಾಕ್ ಫಾಸ್ಫೇಟಲ್ಲಿ.
ಹ್ಞೂ ರಾಕ್ ಫಾಸ್ಫೇಟಲ್ಲ? ಅದೇ ಯಾರೋ ಒಬ್ಬರು ಇಲ್ಲಿ ಹಿಂದಿಯವರು, ಉತ್ತರ ಭಾರತ ಎಲ್ಲ ಒಬ್ಬರು ಅವರು ಹೇಳ್ತಾರೆ, ಸಾವಯವ ಕೃಷಿಕರವರು, ನೀವು ನೋಡಿರ್ಬೋದು ಒಬ್ಬರು ಆಕಾಶ ಯಾರು ಅವರು ಕೃಷಿ ಒಂದೇ ಆರು ಆಕಾಶ ಚೌರಸಿ ಅಲ್ಲ, ಹಾಂ, ಪ್ರಶಸ್ತಿ ಎಲ್ಲ ಸಿಕ್ಕಿತ್ತು ಸೆಂಟ್ರಲ್.
ಹ್ಞೂ ಹ್ಞೂ ಹಾಂ, ಚೌರಸಿಯ ಅವರಿಗೆ ಇದೆಲ್ಲ ಸಿಕ್ಕಿತ್ತಲ್ಲ, ಪ್ರಶಸ್ತಿ ಎಲ್ಲ ಸಿಕ್ಕಿತ್ತು.
ಹಾಂ, ಅವ್ರದ್ದೊಂದು ಮಾಡೆಲ್ ಮಾಡಿದ್ದಾರೆ, ಒಂದು ಎಕರೆಯಲ್ಲಿ ಎಷ್ಟು ಗೊತ್ತಾ, ತಿಂಗಳಿಗೆ ಒಂದು ಲಕ್ಷ
ಹೌದು ಹೌದು ಹೌದು. ಹಾಂ, ಎಲ್ಲ
ಎಂತ ಏನು ಕೃಷಿ ಮಾಡೋದು ಅವರು?
ತರಕಾರಿ ಎಲ್ಲ.
ಮಲ್ಟಿ ಮಲ್ಟಿ ಲೇಯರ್
ನಮಗೆ ಕಳಿಸಿದ್ದೀರಾ ನೀವು?
ಇಲ್ಲ ಕೆಲಸ
ಮಾರ್ಕೆ ಇದು ಫಾರ್ಮಿಂಗ್ ಅಂತೇಳಿ ಹೇಳ್ತಾರೆ.
ಹಾಂ,
ಹೇಳ್ದೆ, ಅದಕ್ಕೆ ಖರ್ಚು ಇದೆ ಫಸ್ಟ್.
ಮಲ್ಟಿ ಲೇಯರ್ ಫಾರ್ಮಿಂಗ್
ಹೊಸ ಖರ್ಚಿದೆ.
ಫಸ್ಟಿಗೆ ಖರ್ಚಿದೆ
ಅದು ನಿಮ್ಮ ಸ್ವಂತ ಜಾಗ ಇದ್ದರೆ ಮಾಡ್ಬೋದು,
ಮಾಡ್ಬೋದು, ಮಾಡಲಿಕ್ಕೆ ಏನಿದಿಲ್ಲ.
ಅಂದರೆ ಲೀಸ್ ಜಾಗದಾಗೆಲ್ಲ ಅಂದರೆ ಸ್ವಲ್ಪ.
ಅದಕ್ಕೆ ಮತ್ತೆ ಏನು ಅಂತ ಹೇಳಿದರೆ, ಸೆಲೆಕ್ಟ್ ಮಾಡುವ ಐಟಮ್ಮು ನಿಮಗೆ ಇಂಪಾರ್ಟೆಂಟ್.
ಹ್ಞೂ
ಎಲ್ಲವನ್ನು ಒಟ್ಟು ನೀವು ಹಾಕಲಿಕ್ಕೆ ಆಗೋದಿಲ್ಲ. ಅದು ಇದಕ್ಕೆ ಅದು ಹೇಳಿದರೆ ಮ್ಯಾಚ್ ಆಗಬೇಕು.
ಒಂದು ಒಂದು ಗಿಡಕ್ಕೆ ಹೊಂದಾಣಿಕೆ ಬೇಕು.
ಈಗ ಹೌದು,
ಇದೆಷ್ಟು ಸಮಯ ಆಯಿತು ಇಟ್ಟು?
ಇದು ಐದು ವರ್ಷ ಆಯಿತು.
ಹಾಂ, ಐದು ವರ್ಷದಾಗಿ.
ಹೌದು,
ಇಳಿಜಾರು ಇದ್ದದಕ್ಕೆ ಇದು ಒಂದು ಪ್ಲಸ್ ಪಾಯಿಂಟ್.
ಇದು ನಿಮ್ಮದು ಇದಲ್ಲ, ಇದು ಕಲ್ಲು ಕಲ್ಲು ಮಣ್ಣಲ್ಲ, ಇದು ಸೇಡಿ ಮಣ್ಣು ಥರ.
ಕಲ್ ಸೇಡಿ ಇದು
ಹಾಂ,
ಜೇಡಿ ಜೇಡಿ ಮಣ್ಣ ಇದು ಅಲ್ಲ.
ಸೇಡಿ ಅಲ್ಪ ಅಲ್ಪ ಇರೆಗೆ ದಾಲ ಬುಲ್ಲೆ ಪೂಜೆ ಅಲ್ಲ ಅಲ್ಪ ಫಾರ್ಮದ
ಆಂಡ ಈ ಕಂಡದ ಎಂಚ ಉಂದಾಂಡು
ಕಂಡ ಬಣ್ಣ ನಾವು ಅಕಲು ಸಾಧಾರಣ ಇರುವ ವರ್ಷದ ದುಂಬು ಎಂದು ಕಂಡನೆ.
ಅದು ಮಾಡಿ ಇಟ್ಟಿದ್ದೆ ನಾನು.
ಗೆದ್ದೆ ಗುಡ್ಡೆನ ಕಡ್ದೆ ಗೆದ್ದೆ ಮಾಡೋದ್ರಿ.
ನೀವು ಮಿಷನ್ ನಾ ಮಲ್ತಿನ ಒಂದು ನಡ್ತಿನ.
ಓವು ಇಜ್ಜಿ ಇಜ್ಜಿ ಇಂದು ಸಾಲ್ನಟ್ಟಿ ಪನ್ಪೆರದು.
ಹಾಂ, ಸಾಲು ನಾಟಿ ಮಲ್ತಿನ.
ಹಾಂ, ಬಲ್ಬತ್ತು
ಇದು ಅಪ್ಪನಕ ಆತು ಇಂಚ ಮಲ್ತಂಡ ಇಳುವರಿ ಎಡ್ಡೆ ಬರ್ಪುಂಡ.
ಭಯಂಕರ ಬರ್ಪುಂಡು.